ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕಣ್ಣುಗಳಿಗೆ ಸಂಬಂಧಪಟ್ಟಂತಹ ವಿಷಯ ವಿಚಾರಗಳು ಲಭ್ಯವಾಗಲಿದೆ. ಕಣ್ಣುಗಳಿಗೆ ಸಂಬಂಧಪಟ್ಟಂಥ ವಿಷಯವಾದರೂ ಏನು? ಈ ಕಣ್ಣುಗಳು ಅಂತಂದ್ರೆ ನಮ್ಮ ಭರತನಾಡಿನಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಾಗಿರ್ಬೋದು, ನಮ್ಮ ಭಾರತಾದ್ಯಂತ ಕಪ್ಪು ಕಣ್ಣುಗಳುಳ್ಳವರೇ ಜಾಸ್ತಿ. ನಮ್ಮ ಭಾರತದಾದ್ಯಂತ ಕಪ್ಪು ಕಣ್ಣುಗಳನ್ನ ಹೊಂದಿರ್ತಕ್ಕಂಥವ್ರು. ಕಪ್ಪು ಕಣ್ಣು ಯಾವ? ಈ ಭಾಗ ಏನ್ ಕಾಣ್ತಾ ಇದೆ, ಇದು ಕಪ್ಪು ಕಣ್ಣುಗಳನ್ನ ಉಳ್ಳಂಥವ್ರು ಜಾಸ್ತಿ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಹಾಗಾದ್ರೆ ಕಲರ್ಫುಲ್ ಕಣ್ಣುಗಳು ಕೂಡ ಇರ್ತಾವ? ಖಂಡಿತ ಇದೆ. ಕಣ್ಣುಗಳಲ್ಲಿ ವಿಶೇಷವಾದಂಥ ಆಕರ್ಷಣೆ, ಶಕ್ತಿ, ಕಣ್ಣುಗಳಲ್ಲಿ ವಿಶೇಷವಾದಂತಹ ಒಂದು ಅದೃಷ್ಟದ ಅಲೆ, ಈ ಎಲ್ಲ ಅಂಶಗಳು ಕೂಡ ಇರುತ್ತೆ. ಹಾಗಿದ್ದಾಗ ಕಣ್ಣು ಕಣ್ಣು ಅಂದ್ರೆ ಪೂರ್ತಿ ಇದಾಗತ್ತೆ. ಈ ಒಂದು ಕಣ್ಣಿನ ಈ ಭಾಗ ಯಾವ ಯಾವ ಬಣ್ಣಗಳಲ್ಲಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಅದೃಷ್ಟ ಏನು, ಗುಣಲಕ್ಷಣ ಏನು, ಆ ರೀತಿಯಾದಂಥ ಬಣ್ಣ ಬಣ್ಣದ ಕಣ್ಣುಗಳು ಶಾಸ್ತ್ರಾಧ್ಯಯನದ ಪ್ರಕಾರ ಅಥವಾ ಶಾಸ್ತ್ರೋಕ್ತವಾಗಿ ಶಾಸ್ತ್ರದ ಪ್ರಕಾರ ಯಾವೊಂದು ಸಂದೇಶವನ್ನು ಕೊಡುತ್ತವೆ ಮತ್ತು ಯಾವೊಂದು ವಿಷಯವನ್ನು ಹೊಂದಿದ್ದಾವೆ ಅಂತ ನೋಡೋಣ. ಈಗ ಕಲರ್ಫುಲ್ ಕಣ್ಣುಗಳಿರ್ತಕ್ಕಂಥವ್ರು ಇರ್ತೀರಿ, ನಿಮ್ಗೆ ಗೊತ್ತಿರೋ ಹಂಗೆ ಬೇರೆ ಕಡೆ ಎಲ್ಲ ವಿಡಿಯೋಸಲ್ಲೂ ನೋಡ್ಬಿಟ್ಟಿರ್ತೀರಾ. ಕೆಂಪು ಕಣ್ಣು ಇದ್ದಂತಹ ಪಕ್ಷದಲ್ಲಿ ಅದು ಕ್ರೋಧ ಉಂಟು ಮಾಡ್ತಕ್ಕಂಥದ್ದು ಇರುತ್ತೆ. ಇದು ಮ್ಯಾಕ್ಸಿಮಮ್ ಇದೇ ಒಂದು ಲಕ್ಷಣವನ್ನ ಕಾಣ್ತಕ್ಕಂಥದ್ದು ಇರುತ್ತೆ. ಕೆಂಪು ಕಣ್ಣು ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಕ್ರೋಧದಿಂದ ಇರ್ತಕ್ಕಂಥದ್ದು ಅಥವಾ ಬೇರೆ ಯಾವುದೋ ನೆಗೆಟಿವಿಟಿಗೆ ಬಾಧೆ ಒಳಗಾಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಮಾತ್ರ ಆ ರೀತಿಯಾಗಂಥ ವಿಚಿತ್ರವಾದಂತಹ ಕೆಂಪು ಕಣ್ಣಿನ ಸ್ಥಿತಿ ಏನ ಕಾಣ್ಬೋದು. ಅದು ರೆಡ್ ಕಲರ್ ಇದ್ದ ಪಕ್ಷದಲ್ಲಿ ಅದು ಡೇಂಜರ್, ರೆಡ್ ಅಲರ್ಟ್ ಅಂದ್ರೆ ಡೇಂಜರ್ ಅಂತ, ಎಚ್ಚರಿಕೆಯಿಂದ ಇರಿ ಆ ರೀತಿಯಾಗಿ ನೋಡಿದ್ರೆ ಅಂತ ಆ ಒಂದು ಸಂದೇಶವನ್ನ ಕೊಡ್ತಕ್ಕಂಥದ್ದಿರುತ್ತೆ. ಮತ್ತೆ ಆ ಮನುಷ್ಯನಲ್ಲಿ ಆಲೋಚನೆ ಮಾಡ್ತಕ್ಕಂಥ ಕ್ಷಮತೆ, ಯಾರ ಕಣ್ಣುಗಳು ಕೆಂಪಿರ್ತಾವೆ, ಯಾವ ಒಂದು ವಿಷಯಗಳಿರ್ತಾವೆ, ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿವೇಕದಿಂದ ನಡೀತಕ್ಕಂಥದ್ದು ಕಡಿಮೆ ಇರುತ್ತೆ. ಅಂದ್ರೆ ಆಲೋಚನೆ ಮಾಡೋದಿಲ್ಲ, ಏನ್ ಕಣ್ಣಿಗೆ ಕಾಣುತ್ತೆ ಹಾಗೇನೆ ನಡ್ಕೊಳ್ಳೋದು. ಅದೇನ್ ತೋರಿಸುತ್ತೆ? ಬುದ್ಧಿ ಮಂದ ಇರ್ತಕ್ಕಂಥದ್ದು, ಅಂದ್ರೆ ಚುರುಕು ಬುದ್ಧಿ ಅಲ್ಲ ಅಂತ ತೋರಿಸುತ್ತೆ. ಅಥವಾ ಆಲೋಚನೆಯನ್ನ ವಿವೇಕವನ್ನ ಆಧರಿಸಿ ನಡೀತಕ್ಕಂತಹ ಗುಣಮಟ್ಟದ ನಡೆ ಅಲ್ಲ ಅಂತಕ್ಕಂಥದ್ದನ್ನು ತೋರಿಸುತ್ತೆ. ಕ್ರೋಧ ಸ್ವಭಾವದಲ್ಲಿ ಇರ್ತಕ್ಕಂಥವ್ರು ಹಿಂದೆ ಮುಂದೆ ಏನೂ ನೋಡೋದಿಲ್ಲ, ಆಲೋಚನೆಯನ್ನು ಮಾಡೋದಿಲ್ಲ, ದಿಢೀರ್ ಸಮಸ್ಯೆಗೆನೆ ಮುಂದಾಗ್ತಾರೆ. ಅದು ಕೆಂಪು ಕಣ್ಣುಗಳನ್ನು ಉಳ್ಳಂಥವರು ಶೌರ್ಯ ಸಾಹಸ ಕಾರ್ಯಗಳಲ್ಲಿ ಮತ್ತು ವಿಶೇಷವಾಗಿ ಯಾರು ಸಾಮಾನ್ಯವಾಗಿ ನಿರ್ವಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಆ ರೀತಿಯಾದಂಥ ಕಾರ್ಯಗಳನ್ನ ನಿರ್ವಹಿಸ್ಲಿಕ್ಕೆ, ನಡೆಸ್ಲಿಕ್ಕೆ ಮುಂದಾಗ್ತಕ್ಕಂಥದ್ದು. ಮತ್ತು ಸಾಹಸ ಕ್ರೀಡೆಗಳಲ್ಲಿ, ಸಾಹಸ ಕಾರ್ಯಗಳಲ್ಲಿ ವಿಶೇಷವಾಗಿ ಅವರಲ್ಲಿ ಇರ್ತಕ್ಕಂಥ ಒಂದು ರೀತಿಯಾದಂಥ ಮನೋಬಲ ಸ್ಥಿತಿ, ಹುಟ್ಟಿನಿಂದಾನೇ ಕೆಂಪು ಕಣ್ಣು ಇರ್ತಕ್ಕಂಥದ್ದು. ಇದೆಲ್ಲ ಏನಾಗುತ್ತೆ, ಮನುಷ್ಯನಲ್ಲಿ ಒಂದು ಈ ಸ್ಟ್ರಾಂಗ್ನೆಸ್ ಅಂತ ನಾವೇನ್ ಹೇಳ್ತೀವಿ ಅದು ಕಡಿಮೆ ಇರಲ್ಲ, ಕೊರತೆ ಇರಲ್ಲ. ಯಾವಾಗಲೂ ಒಂದು ಹಂತದಲ್ಲಿ ಆ ಮನುಷ್ಯನಿಗೆ ಸಪೋರ್ಟ್ ಆಗಿ ಇರುತ್ತೆ. ಈಗ ಬೇಕಾದ್ರೆ ನೀವು ನೋಡಿ, ಇಡೀ ಪ್ರಪಂಚದಾದ್ಯಂತ ಮನುಷ್ಯ ಯಾರಿದ್ದಾರೆ ಅವ್ರಿಗೆಲ್ಲ ಕೋಪ ತಾಪ ಬರ್ತಕ್ಕಂಥದ್ದು ಸಹಜ. ಕೋಪ ಬಂದೇ ಬರುತ್ತೆ ಯಾವುದಾದ್ರೂ ಒಂದು ಕಾರಣಕ್ಕೆ. ಆದ್ರೆ ಈ ಕೆಂಪು ಕಣ್ಣು ಉಳ್ಳವರು ಯಾವಾಗಲೂ ನಶೆಯಿಂದ ಕೂಡಿರುವ ರೀತಿಯಾಗಿ, ಅಂದ್ರೆ ಯಾವಾಗಲೂ ಕೂಡ ಕ್ರೋಧ ಅನ್ನೋದು ಮೂಗಿನ ತುದಿನಲ್ಲೇ. ಈ ಬಣ್ಣದ ಕಣ್ಣುಗಳು ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಸದಾ ಒಂದು ರೀತಿಯಾಗಿ ಡೇಂಜರ್. ಇದು ಕೆಂಪು ಕಣ್ಣುಗಳನ್ನು ಉಳ್ಳಂತವರ ಕತೆ ಆಯ್ತು. ಹಾಗೆ ಹಸಿರು ಕಣ್ಣು ಉಳ್ಳಂತವರಾದ್ರೆ ಅವರು ಆಕರ್ಷಕ, ಹೆಚ್ಚಿನ ಮಟ್ಟದಲ್ಲಿ ಬುದ್ಧಿಚತುರತೆ ಕೂಡ ಇರುತ್ತೆ, ಹೆಚ್ಚಿನ ಮಟ್ಟದಲ್ಲಿ ಶ್ರಮವೇ ಇಲ್ಲದೆ ಅನುಕೂಲವನ್ನ ಪಡಿತಕ್ಕಂಥ ಯೋಗವನ್ನ ಹೊಂದಿರತಕ್ಕಂಥವರು. ಕೀರ್ತಿ, ಪ್ರತಿಷ್ಠೆ, ಏಳಿಗೆ ಮತ್ತು ಆ ಮನುಷ್ಯನ ಜೀವನ ಮತ್ತು ಆ ಮನುಷ್ಯರು ಸೌಂದರ್ಯಯುತದಿಂದ ಕೂಡಿರ್ತಕ್ಕಂಥದ್ದು, ಆರೋಗ್ಯದ ಗುಣಮಟ್ಟದಿಂದ ಕೂಡಿರ್ತಕ್ಕಂಥದ್ದು ಕೂಡ ಆಗತ್ತೆ. ಯಾರು ಹಸಿರು ಕಣ್ಣು ಉಳ್ಳವರಾದ್ರೆ ಅವರಿಗೆ ಕೀರ್ತಿ ಪ್ರತಿಷ್ಠೆ ಎಂಬತಕ್ಕಂಥದ್ದು ಕೂಡ ದೊರೆಯುತ್ತೆ. ಇದು ಗ್ರೀನ್ ಕಲರ್ ಇರ್ತಕ್ಕಂಥದ್ದು. ಹಾಗೆ ಹಳದಿ ಕಲರ್ ಇದ್ದಂತಹ ಪಕ್ಷದಲ್ಲಿ, ಹೆಚ್ಚು ಜ್ಞಾನವನ್ನ ಉಳ್ಳಂಥವರು, ಸಹನಶೀಲರು, ಆಧ್ಯಾತ್ಮಿಕರು, ಮತ್ತು ವಿಶೇಷವಾಗಿ ಶಾಂತವಾಗಿ ಇರ್ತಕ್ಕಂಥದ್ದು. ಬಿಳಿ ಕಣ್ಣನ್ನ ಏನು ಹೊಂದಿರ್ತಾರೆ ಅವ್ರದ್ದು ಆಮೇಲೆ ನೋಡೋಣ. ಹಳದಿ ಕಣ್ಣು ಇದ್ದಂಥ ಪಕ್ಷದಲ್ಲಿ ಶಾಂತ ಜೀವನವನ್ನ ನಡೆಸ್ತಕ್ಕಂಥವ್ರು, ಆಲೋಚನೆಯನ್ನು ಮಾಡಿ ತೀರ್ಮಾನವನ್ನ ಮಾಡ್ತಕ್ಕಂಥವ್ರು ಮತ್ತು ವಿಶೇಷವಾಗಿ ಆ ರೀತಿಯಾಗಿ ಇದ್ದಂಥ ಪಕ್ಷದಲ್ಲಿ ಉತ್ತಮ ಉತ್ತಮ ಸ್ಥಾನಗಳನ್ನ ಅಲಂಕರಿಸ್ತಕ್ಕಂಥವ್ರು, ಅಂದ್ರೆ ಉತ್ತಮವಾದಂಥ ಸ್ಥಾನಗಳನ್ನ ಕೂಡ ಪಡೀತಾರೆ. ಹೀಗಿದ್ದಂಥ ಪಕ್ಷದಲ್ಲಿ ಧೈರ್ಯವೂ ಕೂಡ ಇರುತ್ತೆ, ಅಧೈರ್ಯವೂ ಇರುತ್ತೆ ಅವ್ರಿಗೆ. ಯಾರಿಗೆ ಹಳದಿ ಕಣ್ಣನ್ನ ಏನು ಉಳ್ಳವರಾಗಿರ್ತಾರೆ ಈ ಮನುಷ್ಯರು ಧೈರ್ಯದಿಂದಾನೂ ಕೂಡಿರ್ತಾರೆ, ಅಧೈರ್ಯದಿಂದಾನೂ ಕೂಡ ಕೂಡಿರ್ತಾರೆ. ಹಾಗೆ ನೀಲಿ ಕಣ್ಣು ಉಳ್ಳವರಿದ್ದಂಥ ಪಕ್ಷದಲ್ಲಿ ಒಂದು ರೀತಿಯಾಗಿ ಧೈರ್ಯ, ಕ್ಷಮತೆ, ಸಕಾರಾತ್ಮಕತೆ, ಶಾಂತಿ, ನೆಮ್ಮದಿಯ ಜೀವನಕ್ಕೆ ದಾರಿ, ಚಾಣಾಕ್ಷತೆ, ಚತುರತೆ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಅವಶ್ಯವಾಗಿರುತ್ತೆ. ಆಧ್ಯಾತ್ಮಿಕದಲ್ಲಿ ಪ್ರಗತಿ, ಉನ್ನತಿ ಮತ್ತೆ ಯಾವುದೇ ಒಂದು ಮನೋಬಲಕ್ಕೆ ಕೊರತೆ ಇರೋದಿಲ್ಲ, ಮನೋಬಲ ಅಷ್ಟರ ಮಟ್ಟಿಗೆ ಹೆಚ್ಚಾಗಿರುತ್ತೆ. ಒಂದು ಕಾರ್ಯಗಳಲ್ಲಿ ಯಶಸ್ಸನ್ನು ಕೂಡ ಪಡಿತಕ್ಕಂಥವರಾಗ್ತಾ ಇರ್ತಾರೆ. ನಿಧಾನಗತಿ ಆದ್ರೂ ಕೂಡ ಪ್ರಧಾನವಾಗಿ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸನ್ನು ಪಡಿತಕ್ಕಂಥವರಾಗ್ತಾರೆ. ಶ್ರದ್ಧೆ, ನಿಷ್ಠೆ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಹಾಗೆ ಅನ್ಯ ಬಣ್ಣಗಳ ಬಗ್ಗೆ ಹೇಳೋದಾದ್ರೆ ಬಿಳಿ ಬಣ್ಣ, ಬಿಳಿ ಕಣ್ಣಲ್ಲಿ ಇರ್ತಕ್ಕಂಥವ್ರು ಅವರ ಕೆಲಸ ಕಾರ್ಯಗಳನ್ನ ಮಾಡಿಸ್ಕೊಳ್ತಕ್ಕಂಥದ್ರಲ್ಲಿ ನಿಪುಣರು ಅಲ್ಲ, ಅದು ಜಿಗುಟು ಕೂಡ ಇರುತ್ತೆ. ಹೇಗಾದ್ರೂ ಸರಿ ತಮ್ಮ ಕೆಲಸ ಆಗೋದೇ ತಡ, ನಂತರದಲ್ಲಿ ಅವರಲ್ಲಿ ಆ ಗುಣ ಸ್ವಭಾವ ಇರಲ್ಲ. ಕಾರಣ ಈಗಿದ್ದಂಥವ್ರು ಇನ್ನೊಂದು ಸ್ವಲ್ಪ ಸಮಯ ಆದ್ರೆ ಅವರಲ್ಲಿ ಆ ಒಂದು ಮಾತು ನಡೆ ನುಡಿ ಸಿಗೋದೇ ಇಲ್ಲ. ಈ ರೀತಿಯಾದಂಥ ಗುಣಸ್ಥಿತಿ ಕೂಡ ಇರುತ್ತೆ. ಮತ್ತು ಜ್ಞಾನದ ಕೊರತೆ ಇರ್ತಕ್ಕಂಥದ್ದಿರುತ್ತೆ. ವಿವೇಕದಿಂದ ನಡಿಲಿಕ್ಕೆ ಪ್ರಯತ್ನಶೀಲವನ್ನು ಮಾಡ್ತಕ್ಕಂಥವ್ರಾಗಿರ್ತಾರೆ. ಹಾಗೆ ಆ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲೂ ಅದರಲ್ಲೂ ಕೂಡ ಸ್ವಲ್ಪ ಕಂದು, ಬಿಳಿ ಮಿಶ್ರಿತ ಇತ್ಯಾದಿ ಇದೆಲ್ಲ ಇರ್ತದೆ. ಇದ್ರ ಮೇಲೂ ಕೂಡ ಅವರು ಅದೃಷ್ಟವಂತರು ಕೂಡ ಆಗಿರ್ತಾರೆ. ಯಾವಾಗ ಕಣ್ಣು ಹಿಂಗೆ ಒಳಗಣ್ಣು ಬಿದ್ದಿರ್ತಾವ ಒಂದ್ ರೀತಿಯಾಗಿ, ಕಣ್ಣು ಹೀಗೆ ಹೀಗೆ ಮೂಗಿನ ತುದಿ ನೋಡುವಂತ ಆಗಿರ್ತಾವ. ಅಂದ್ರೆ ಈಗ ಒಳಗಡೆ ಹಿಂಗ್ ತಿರುಗಿರ್ತಾವ ಅನ್ಕೊಳ್ಳಿ. ಅವ್ರು ಹಿಂಗ್ ಕಣ್ ಬಿಟ್ಟು ನೋಡು, ನಾವ್ ಈ ಕಡೆ ನೋಡಿದ್ರೆ ಹಿಂಗ್ ತಿರುಗ್ಬೇಕು, ಈ ಕಡೆ ನೋಡಿದ್ರೆ ಈ ಕಡೆಗೆ ತಿರುಗ್ಬೇಕು. ಅವ್ರೇನಿಲ್ಲ ಹಿಂಗ್ ನೋಡ್ತಾ ಇದ್ರೆ ಆ ಕಡೆಗೆ ನೋಡ್ತಾ ಇದ್ದಾರೋ ಈ ಕಡೆಗೆ ನೋಡ್ತಾ ಇದ್ದಾರೋ ಗೊತ್ತಾಗೋದಿಲ್ಲ. ಅದಕ್ಕೆ ಮಾಲ್ಗಣ್ಣು ಅಂತ ಕರೀತಾರೆ. ಆದ್ರೆ ಅದಕ್ಕೆ ಇನ್ನೊಂದು ಹೆಸರೇನಿದೆಯೋ ಅದು ನೆನಪಾಗಿಲ್ಲ. ಈ ರೀತಿ ಕಣ್ಣು ಇರ್ತಕ್ಕಂಥದ್ದು ಅದು ಒಂದ್ ರೀತಿಯಾಗಿ ಅದೃಷ್ಟವೇ ಸರಿ. ಅದೃಷ್ಟವಂತರಿಗೆ ಹಾಗೆ ಆ ರೀತಿಯಾಗಿರ್ತಾರೆ, ಶ್ರಮ ಪಡೋದಿಲ್ಲ, ಆ ರೀತಿಯಾಗಿ ಅರ್ಜನೆ ಪಡಿತಾರೆ, ಅನುಕೂಲವಾಗಿ ಕೂಡ ಇರ್ತಾರೆ. ಬಿಳಿ ಕಣ್ಣು ಇದ್ದಂತಹ ಪಕ್ಷದಲ್ಲಿ ಅದು ಬೆಕ್ಕಿನ ಕಣ್ಣು ಅಂತ ಕೂಡ ಕರೆಯಲಾಗುತ್ತೆ. ಜೊತೆಗೆ ಕೆಲವರಿಗೆ ಈ ಒಂದು ಬಿಳಿ ಕಣ್ಣು ಇದ್ದಂತಹ ಪಕ್ಷದಲ್ಲಿ ಅದು ಮ್ಯಾಕ್ಸಿಮಮ್ ಅದೃಷ್ಟದ ಸಂಕೇತ ಅಂತ ಹೇಳಲಿಕ್ಕೆ ಬರ್ದೋದ್ರೂ ನತದೃಷ್ಟವಂತೂ ಅಲ್ಲ.
ಆದರೆ ಬೆಕ್ಕಿನ ಕಣ್ಣವ್ರನ್ನ ಅಷ್ಟೊಂದಾಗಿ ಇಷ್ಟಪಡೋದಿಲ್ಲ, ಕೆಲವರಿಗೆ ಇಷ್ಟ ಆಗುತ್ತೆ, ಅದು ಅವರವರ ಒಂದು ರೀತಿಯ ವಿಚಾರ. ಆದರೆ ಇದರ ಬಗ್ಗೆ ಒಂದು ಸಕಾರಾತ್ಮಕ ವಿಚಾರಗಳನ್ನು ಹೇಳೋದಾದ್ರೆ ಆ ಮುಖದಲ್ಲಿ ಮುಖ ಲಕ್ಷಣದ ಮೇಲೆ ಆಧರಿಸಿರುತ್ತೆ. ಹಾಗೆಯೇ ಈ ರೀತಿ ಇದ್ದಂಥ ಪಕ್ಷದಲ್ಲಿ ಅವ್ರ ಕಾರ್ಯವನ್ನ ಯಾವುದಾದ್ರೂ ರೂಪದಲ್ಲಿ ಸರಿ ಯಶಸ್ಸನ್ನು ಪಡಿಸ್ಕೊಳ್ತಕ್ಕಂಥವ್ರು ಇರ್ತಾರೆ. ಹೇಗಾದ್ರೂ ಸರಿ, ಹಠ ಮಾಡಿ ಆದ್ರೂ ಸರಿ, ಉಪಾಯ ಮಾಡಿ ಆದ್ರೂ ಸರಿ, ಅವರ ಕಾರ್ಯ ಸಾಧನೆಯನ್ನು ಮಾಡ್ಕೋತಾರೆ ಮತ್ತು ಜಿಪುಣತನ ಇರುತ್ತೆ. ಹಾಗೆಯೇ ಸಮಯ ಬಂದರೆ ಉದಾರತನವೂ ಕೂಡ ಇರುತ್ತೆ. ಈ ಒಂದು ಬಿಳಿ ಕಣ್ಣಲ್ಲಿ ಕಂದು ಬಣ್ಣ, ಹಳದಿ ಮಿಶ್ರಿತ, ನೀಲಿ ಮಿಶ್ರಿತ, ಹಸಿರು ಮಿಶ್ರಿತ, ಕೆಂಪು ಮಿಶ್ರಿತ ಈ ರೀತಿಯಾಗಿ ಕೂಡ ಇರುತ್ತೆ. ಅದರ ಅನುಸಾರವಾಗಿ ಅವರ ಅದೃಷ್ಟ ನತದೃಷ್ಟ ಇದೆಲ್ಲ ಕಂಡು ಬರುತ್ತೆ. ಅದನ್ನು ಕಣ್ಣುಗಳನ್ನು ನೋಡ್ಲಿಕ್ಕೆ ಒಂದು ಚಂದ, ಎಲ್ಲ ಇಲ್ಲಿ ಟ್ಯೂಬ್ಲೈಟ್ ಹಂಗೆ ಗ್ರೀನರಿ, ಬ್ಲೂ ಕಲರ್ ಎಲ್ಲ ಹೊಳಿತಾ ಇರ್ತಾ. ಅದೃಷ್ಟನೂ ಕೂಡ ಹಾಗೆ ಆಗುತ್ತೆ. ಈ ಮ್ಯಾಕ್ಸಿಮಮ್ ಯಾವ ಶುಭ ಲಕ್ಷಣದ ಕಣ್ಣುಗಳಿರ್ತಾ, ಕಪ್ಪು ಕಣ್ಣುಗಳ ಬಗ್ಗೆ ಇದ್ರೆ ಅದು ಅದೃಷ್ಟವೇ, ಅದರಲ್ಲೇನು ಎರಡು ಮಾತಿಲ್ಲ. ಆದರೂ ವಿಶೇಷವಾಗಿ ಅಂತಕ್ಕಂಥದ್ದು ಗ್ರೀನು, ಬ್ಲೂ ಬರ್ತಕ್ಕಂಥದ್ದು, ಯೆಲ್ಲೋ ಬರ್ತಕ್ಕಂಥದ್ದು, ಈ ರೀತಿಯಾದಂಥ ಕಣ್ಣುಗಳು ಹಲವು ರೀತಿಯಾದಂಥ ವಿಶೇಷತೆಯಿಂದ ಕೂಡಿರ್ತವೆ, ಯಶಸ್ಸು ಮತ್ತು ಕೀರ್ತಿ ಪ್ರತಿಷ್ಠೆಗಳಿಂದ ಕೂಡಿರುತ್ತೆ. ಅಂತ ಜನರು ಯಾರಿರ್ತಾರೆ, ಶ್ರಮ ಜೀವನವಿಲ್ಲದೆ ಅನುಕೂಲವನ್ನು ಪಡೆತಕ್ಕಂಥವ್ರು ಇರ್ತಾರೆ. ಹೀಗೆ ಕಣ್ಣುಗಳ ದೃಷ್ಟಿ ಇತ್ಯಾದಿಯನ್ನು ಕೂಡ ನೋಡ್ಬೋದು. ಹುಬ್ಬುಗಳ ಬಗ್ಗೆ ಇನ್ನೊಂದು ದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಕಣ್ಣುಗಳು ಈ ರೀತಿಯಾಗಿ ನಾನು ಏನು ಲಕ್ಷಣಗಳನ್ನು ಹೇಳಿದೆ ಆ ಲಕ್ಷಣಗಳಿದ್ದಂಥ ಪಕ್ಷದಲ್ಲಿ ಅನುಕೂಲ. ಹಾಗೆಯೇ ಕಣ್ಣುಗಳಿಗೆ ಯಾವುದೇ ರೂಪದ ಹಾನಿಕಾರಕ ಸ್ಥಿತಿಗಳೇನಾದರೂ ಒಳಪಟ್ಟಂತಹ ಪಕ್ಷದಲ್ಲಿ ನೀವು ಅರ್ತ್ಕೊಳ್ಳಿ, ಸೂರ್ಯದೇವನ ಅನುಗ್ರಹ ಕಡಿಮೆ ಇದೆ, ಬಲ ಕಡಿಮೆ ಇದೆ ಅಂತಹ ಸಂದರ್ಭದಲ್ಲಿ ದೈವದ ಅನುಗ್ರಹ ಇರುತ್ತೆ. ಇದು ಕಾಫಿ ಕಲರ್ ಬಗ್ಗೆ ಕೇಳ್ತಾ ಇದ್ದಾರೆ. ಕಾಫಿ ಕಲರ್ ಕೂಡ ಕಣ್ಣುಗಳು ಅವಶ್ಯವಾಗಿ ಇರ್ತವೆ. ಅವರಲ್ಲಿ ಇದು ಜಾಸ್ತಿ, ಏನು ಒಂದು ರೀತಿಯಾಗಿ ಶರೀರದಲ್ಲಿ ಬಲ ಇತ್ಯಾದಿ ಇರ್ತಕ್ಕಂಥದ್ದು, ಒಂದು ಕಾನ್ಫಿಡೆನ್ಸ್ ಲೆವೆಲ್ ಮನುಷ್ಯನಲ್ಲಿ ಇರ್ತಕ್ಕಂಥದ್ದು. ಹಾಗೆಯೇ ಸರಳ ಬುದ್ಧಿ, ಗುಣ, ನಡತೆ ಇದು ಕೂಡ ಇರುತ್ತೆ. ಶರೀರದಲ್ಲಿ ಗಟ್ಟಿತನ ಇರ್ತಕ್ಕಂಥವ್ರು ಇರ್ತಾರೆ. ಆ ರೀತಿಯಾಗಿ ಇದ್ದಂಥ ಪಕ್ಷದಲ್ಲಿ ಕಾನ್ಫಿಡೆನ್ಸಿಗೆ, ಉತ್ಸಾಹಕ್ಕೆ ಕೊರತೆ ಇರೋದಿಲ್ಲ. ಅವರ ಆಚರಣೆ ಕೂಡ ಅವರಿಗೆ ಸಮಂಜಸ ಅಂತ ಅನ್ಸುತ್ತೆ, ಆದ್ರೆ ಎದುರಿಗೆ ಸಮಂಜಸ ಅನ್ಸಲ್ಲ. ಜನಗಳಿಗೆ ಅದು ಡಿಫ್ರೆಂಟಾಗಿ ಕಾಣುತ್ತೆ. ಅವ್ರು ಇರ್ತಕ್ಕಂಥದ್ದೇ ಒಂದು ಅವ್ರ ಮನುಷ್ಯರಿಗೆ ಅವರಿಗೆ, ಆದ್ರೆ ಅದು ಎದುರಿಗೆ ಕಾಣ್ತಕ್ಕಂಥದ್ದೇ ಒಂದು, ರಿಸಲ್ಟ್ ಚೇಂಜ್ ಇರುತ್ತೆ. ಅದರಲ್ಲಿ ತಪ್ಪು ತಿಳಿತಕ್ಕಂತಹ ಸ್ವಭಾವ, ಗುಣಲಕ್ಷಣ ಈ ರೀತಿಯಾಗಿ ಕೂಡ ಇರುತ್ತೆ. ಆದರೆ ಅವರು ಸ್ವಸ್ಥ, ಸದೃಢ, ಗಟ್ಟಿಮುಟ್ಟು ಇಂಥ ಲಕ್ಷಣಗಳನ್ನು ಕೂಡ ಹೊಂದಿರ್ತಾರೆ. ಜೊತೆಗೆ ಜಾತಕ ಕೂಡ ನೋಡಬೇಕು. ಬರೀ ಒಂದೇ ಕಣ್ಣಿನ ಆಧಾರದ ಮೇಲೆ ಎಲ್ಲ ಇದೇ ರೀತಿಯ ಚಿತ್ರಣ ಇರುತ್ತೆ ಅಂತಲ್ಲ, ಮ್ಯಾಕ್ಸಿಮಮ್ ಈ ಲಕ್ಷಣಗಳಿರ್ತವೆ ಮ್ಯಾಕ್ಸಿಮಮ್. ಇನ್ನು 25% ನಾವು ಗಮನಿಸ್ತಕ್ಕಂಥದ್ದು.
ಅನ್ಯ ವಿಷಯಗಳನ್ನು ಕೂಡ ಒಳಗೊಂಡು ನೋಡ್ಬೇಕಾಗುತ್ತೆ. ಅವು ಕಣ್ಣುಗಳು ಹೀಗಿದ್ಯಂತೆ, ಶಕ್ತಿಶಾಲಿಯಂತೆ ಅಂದರು, ಮತ್ತೆ ಎಲ್ಲ ಶಕ್ತಿಶಾಲಿ ಇಲ್ಲ ಅಂತ ಹೇಳ್ಬಿಡಿ. ಎಲ್ಲ ಮುಖಲಕ್ಷಣ, ಭಾವ, ಗುಣ, ಅವರ ಪೂರ್ವಜನ್ಮದ ಕರ್ಮ, ಇದೆಲ್ಲ ಕೂಡ ಲೆಕ್ಕ ಹಾಕ್ಬೇಕಾಗುತ್ತೆ. ಆದರೂ ಕಣ್ಣುಗಳಿಗೆ ಸಂಬಂಧಪಟ್ಟಂತ ಯಾವ ಒಂದು ಶಾಸ್ತ್ರ, ಯಾವ ಒಂದು ವಿಷಯಗಳು, ಯಾವ ಒಂದು ಜ್ಞಾನ ಏನು ಹೇಳುತ್ತೆ ಆ ವಿಷಯಗಳನ್ನು ಕೂಡ ಏಕೆ ತಗೋಬೇಕು. ಯಾಕೆ ಅಂತಂದ್ರೆ ಕಣ್ಣುಗಳು ದೇಹದ ಒಂದು ಭಾಗ. ಹಾಗಾಗಿ ಒಂದು ಶಾಸ್ತ್ರ ಫುಲ್ಫಿಲ್ ಆಗ್ಬೇಕು, ಪೂರ್ಣ ಆಗ್ಬೇಕಂತ ಅಂದ್ರೆ ಪೂರ್ಣ ದೇಹದ ಏನು ಕರ್ಮೇಂದ್ರಿಯಗಳಿರ್ತಾ ಇನ್ನಿತ್ಯಾದಿ ಅದರ ಬಗ್ಗೆ ಎಲ್ಲ ಒಂದು ಚಿತ್ರಣ ಬೇಕೇ ಬೇಕು. ಏನೇ ಆಗ್ಲಿ, ಯಾವುದೇ ಕಣ್ಣಾಗ್ಲಿ ಸಕಾರಾತ್ಮಕ ಇದ್ರೆ ಸಾಕು, ಹಾಳಾಗದೆ ಇದ್ರೆ ಸಾಕು, ದೃಷ್ಟಿ ಚೆನ್ನಾಗಿರ್ಬೇಕು, ಅದು ಮುಖ್ಯ. ಕಣ್ಣುಗಳು ಯಾವ ರೀತಿ ತಂದರೂ ಬದುಕುವಷ್ಟು ಎಷ್ಟು ದಿವಸ ಬದುಕ್ತಾನೆ ಮನುಷ್ಯ ಅಷ್ಟೇ ಬದುಕ್ಲಿಕ್ಕಾಗೋದು. ದೃಷ್ಟಿ ಉಳಿಸ್ಕೋಬೇಕು, ದೃಷ್ಟಿ ಚೆನ್ನಾಗಿಟ್ಕೋಬೇಕಷ್ಟೆ. ಬರೀ ಕೇವಲ ನೋಡೋದಲ್ಲ, ಈ ಒಂದು ಕಣ್ಣಿನ ದೃಷ್ಟಿ ಇರುತ್ತಲ್ಲ, ಕೆಟ್ಟದನ್ನ ನೋಡ್ತಾನೆ ಮನುಷ್ಯ, ಆಮೇಲೆ ಅನುಭವಿಸಬಾರ್ದನ್ನೇ ಅನುಭವಿಸ್ತಾನೆ. ಯಾವುದು ದೃಷ್ಟಿ ತಗೊಳ್ಳುತ್ತೋ ಅದು ಮೆದುಳು ತಗೊಳ್ಳುತ್ತೆ ವಿಷಯಗಳನ್ನ. ಯಾವುದು ವಿಷಯಗಳು ಮೆದುಳಲ್ಲಿ ಉತ್ಪನ್ನ ಆಗುತ್ತೋ ಅದು ನಾಲ್ಗೆ ತಗೊಳ್ಳುತ್ತೆ, ಮನಸ್ಸು ತಗೊಳ್ಳುತ್ತೆ. ಆಗ ಅದರಿಂದ ರಿಸಲ್ಟ್ಗಳು ಬರ್ತವೆ. ಅದಕ್ಕೆ ಎಷ್ಟು ಜನ ಮ್ಯಾಕ್ಸಿಮಮ್ ಜೈಲಲ್ಲಿ ಯಾರಿದ್ದಾರೆ ಅವರೆಲ್ಲ 95% ಈ ಕಣ್ಣು ಮಿದುಳಿಗೆ ಕೆಲಸ ಕೊಟ್ಟು ಬಾಯಿ ಕೆಲಸ ಕೊಟ್ಟು ಜೈಲಲ್ಲಿರೋರು. ಹಾಗಾಗಿ ಕಣ್ಣುಗಳು ಯಾವುದೇ ಆಗಿರಲಿ ಸಕಾರಾತ್ಮಕವಾಗಿ ಇಟ್ಕೊಳ್ಳಿ, ಶುದ್ಧವಾಗಿ ಇಟ್ಕೊಳ್ಳಿ. ವಿಶೇಷವಾಗಿ ಕಣ್ಣುಗಳಿದ್ದಂಥ ಪಕ್ಷದಲ್ಲಿ ಈ ದೇಹದ ಕಾರ್ಯಾವಳಿಗಳು ಒಂದು ಮ್ಯಾಕ್ಸಿಮಮ್ 95% ನಡೀತಕ್ಕಂಥದ್ದು. ಇದನ್ನು ಅವಶ್ಯವಾಗಿ ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನ ಮಾಡಿದ್ರೆ ಅದು ನೀವು ಧರ್ಮಯುತವಾಗಿದ್ರೆ, ನೀವು ಬೇರೆಯವ್ರಿಗೆ ಮಾಡಿಲ್ಲ, ಬೇರೆಯವ್ರು ಮಾತ್ರ ನಿಮಗೆ ತೊಂದರೆ ಕೊಟ್ಟಿದ್ದಾರೆ, ಈ ರೀತಿಯಾಗಿದ್ರೆ ಭಗವಂತನಲ್ಲಿ ಸಂಕಲ್ಪ ಮಾಡಿ ಹಾಕಿ ಅದು ತಂತ್ರ ಮಂತ್ರ ಬಾಧೆ ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ತಾ ಬಂದ್ರೆ ನಿರಂತರವಾಗಿ ಹಾಕೊಳ್ತಾ ಬನ್ನಿ, ಹಣಕಾಸಿನ ಅನುಕೂಲ ಆಗ್ತಕ್ಕಂಥದ್ದು. ವ್ಯವಹಾರಗಳು ನಿಂತಿದ್ರೆ ಆ ವ್ಯವಹಾರಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು, ಇಂತಹ ಅನುಕೂಲಗಳು ಕೂಡ ಲಭ್ಯ ಆಗ್ತವೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹಕ್ಕೆ ಹಚ್ತಕ್ಕಂಥ ಆಯಿಲೇ ಬೇರೆ, ತಲೆಗೆ ಹಚ್ತಕ್ಕಂಥ ಆಯಿಲೇ ಬೇರೆ. ಹಾಗೆ ಪೌಡರ್ಗಳು ಕೂಡ ತಲೆಗೆ ಬೇರೆ, ದೇಹಕ್ಕೆ ಬೇರೆ. ಇದನ್ನು ಪ್ರಯೋಗ ಮಾಡಿ ನೋಡಿ ಅನುಕೂಲ ಪಡೆಯಿರಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಆ ನೇರ ಭೇಟಿಗೆ ಒಂದೊಂದು ದಿನ ಕಳೀಲಿಕ್ಕೆ ರೆಡಿ ಇರ್ತೀರ, ಅದಕ್ಕೆ ಅವಕಾಶ ಇರೋದಿಲ್ಲ. ಎಷ್ಟೆಷ್ಟು ದೂರದಿಂದ ಬರ್ತೀನಿ ಅಂತೀರ, ಅವಕ್ಕೆಲ್ಲ ಇರೋದಿಲ್ಲ. ಸಾಕಷ್ಟು ಜನ ಇಲ್ಲೆಲ್ಲ ಕ್ಯೂ ನಿಂತ್ಕೊಳ್ಳೋದು, ಇಂಥದ್ದೆಲ್ಲ ಸ್ಥಿತಿಗತಿಗಳು ನಿರ್ಮಾಣ ಆಗ್ತವೆ. ಹಾಗಾಗಿ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಅದರ ಸದುಪಯೋಗವನ್ನು ಪಡಿಸ್ಕೊಳ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ವಿಷಯಗಳಿಗೂ ಕೂಡ ಆಫೀಸ್ ಇತ್ಯಾದಿ ಏನು ಮಾಡಿಲ್ಲ. ಹಾಗಾಗಿ ನೀವು ಫೋನ್ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.